ನಮಸ್ಕಾರ ಫ್ರೆಂಡ್ಸ್.
ನಾವು ಇವತ್ತು ಕಪ್ಪೆರಾಯ ಟಿವಿದಿಂದ ಬಂದೀವಿ. ಇವತ್ತೊಂದು ಹಳ್ಳಿಗೆ ಬಂದೀವಿ, ಶ್ರೀನಿವಾಸ ರೆಡ್ಡಿ ಅಂತ. ಎಲ್ಲ ಇವತ್ತು ಒಂದು ರೈತರ ಹೊಲ್ದಾಗ ಹೋಗಿ ರೈತರು ಏನೇನು ಮಾಡ್ತಾರೆ, ಹೆಂಗೆ ಹೆಂಗೆ ಬೆಳೆ ಬೆಳೆಸ್ತಾರೆ ಎಲ್ಲ ನೋಡ್ಕೊಂಡ್ ಬರೋಣ ಬರ್ರಿ. ಎಲ್ಲ ನಿಮ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ಅಂತ ಬರ್ರಿ. ಪಾಪ ಇದೇ ಹೊಲಕ್ಕೆ ಅಪ್ಪ ಭಾರಿ ಕಾಣತ್ತು.
ನಡಿ ಹೋಗೋಣ.
ಹೌದು, ಯಾರೋ ಕುಂತಾರ ಬಾ.
ನಡಿ ಹೋಗೋಣ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ ರೀ. ಬರ್ರಿ ಕುಂದರ್ರಿ. ಬರ್ರಿ, ಏನ್ ಕೆಲಸ ಇತ್ತು ಹೇಳ್ರಿ.
ನಾವು ಕಪ್ಪೆರಾಯ ಟಿವಿಲಿಂದ ಬಂದೀವ್ರಿ. ಸ್ವಲ್ಪ ರೈತರದ ಇಂಟರ್ವ್ಯೂ ತಗೋಬೇಕಲ್ಲತ್ತಿದ್ರಿ, ಅದಕ್ಕೆ ರೈತರು ಎಲ್ಲಿ ಸಿಗ್ತಾರ ಅಂತ ಕೇಳ್ಬೇಕಲ್ಲತ್ತೀವಿ.
ಹೌದ್ರಿ, ನಡ್ರಿ, ಅಲ್ಲಿ ಕುಂತಾರ ಅಲ್ಲ, ಯಾರು ತೋರಿಸ್ತೀನಿ ನೋಡ್ರಿ.
ಬರ್ರಿ ಹೋಗ್ ಬರ್ರಿ, ಸ್ವಲ್ಪ ತೋರಿಸ್ತಾರೆ ಬಿಡ.
ನೋಡು.
ಸರ್ ಹಿಂಗ್ಯಾಕ್ರಿ ಸರ್?
ಇಲ್ಲ.
ಏ ನೀ ಏನ್ ಕ್ಯಾಮ್ರಾ ಮಾಡ್ಕೊ, ನೀ ಬಿತ್ತದ. ಹಾ ಆಯ್ತು, ಹಾ ಆಯ್ತು. ಹಾ. ನಮಸ್ಕಾರ ಫ್ರೆಂಡ್ಸ್, ಇಲ್ಲೊಬ್ರು ರೈತರು ಸಿಕ್ಕಾರ, ಅವ್ರ ಬಲ್ಲಿ ಹೋಗಿ ಇಂಟರ್ವ್ಯೂ ಕೇಳ್ಕೊಂಬರ್ರಿ. ಹೆಂಗೆ ಹೆಂಗ ಅದ, ಹೆಂಗೆ ಹೆಂಗ್ ಬೆಳಿತಾರ ಮಾಲೆಲ್ಲ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ್, ಇದು ಹೊಲ ನಿಮ್ದೇ ರೀ?
ನಂದಲ್ರಿ, ಬಾಜು ಮನಿದಾರ್ದ್ರಿ ಹೊಲ ಇದು.
ಹಂಗಲ್ರಿ ಸರ್, ನಾವು ಕಪ್ಪೆರಾಯ ಟಿವಿಲಿಂದ ಬಂದು ಸ್ವಲ್ಪ ರೈತರ ಬಗ್ಗೆ ಇಂಟರ್ವ್ಯೂ ತೊಗೊಳಕ್ ಬಂದಿವ್ರಿ. ಸ್ವಲ್ಪ ಅರ್ಧ ಗಂಟೆ ಟೈಮ್ ಇದ್ರೆ ಕೊಡ್ತೀರಿ ಏನಂದಿದ್ರಿ.
ಅರ್ಧ ಗಂಟೆ ಟೈಮ ಕೆಲಸ ನಮ್ಮ ಪಾಲಿಗೆ ನೀವು ಮಾಡ್ತೀರೇನು? ಅರ್ಧ ಗಂಟೆ ಯಾರು ಕೊಡ್ತಾರೆ ಟೈಮಿಂಗ?
Sir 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 sir, ಹಂಗ ಅಲ್ರಿ, ಬರ್ರಿ ಸ್ವಲ್ಪ ಅರ್ಧ ಗಂಟೆ ಬರ್ರಿ ಸರ್. ಸ್ವಲ್ಪ ಇಂಟರ್ವ್ಯೂ ತೊಗೊಳತ್ತಿದೇವ್ರಿ, ಸ್ವಲ್ಪ ಮಾತಾಡ್ರಿ ಸರ್.
ಸರ್ ನಾವು ಕಪ್ಪೆರಾಯ ಟಿವಿಲಿಂದ ಬಂದೀವ್ರಿ.
ಹಾಂ ರೀ ಸರ್.
ರೈತರ ಬಗ್ಗೆ ಸ್ವಲ್ಪ ಇಂಟರ್ವ್ಯೂ ತೊಗೊಂಡಿದ್ರಿ ಸರ್ ನಾವು.
ಹಾಂ ರೀ ಸರ್. ಇಂಟ್ರಿ ಸರ್, ಇಂಟ್ರಿ ತೊಗೊಂಡು ಏನು ಮಾಡ್ತೀರಿ?
ಇಂಟರ್ವ್ಯೂ ತೊಗೊಂಡ್ರೆ ಯೂಟ್ಯೂಬ್ಗೆ ಹಾಕ್ತೀರಿ ಸರ್ ನಾವು.
ಅಂದ್ರೆ ಯೂಟ್ಯೂಬ್ ಹಾಕಿ ಏನು ಮಾಡ್ತೀರಿ ಸರ್?
ಲೈಕ್ ಯೂಸ್ ಬರ್ತಾರೆ ಸರ್.
ಯೂಸ್ಲಿ ಏನು ಮಾಡ್ತೀರಿ ಸರ್ ನೀವು?
ಸರ್ ಮಂದಿ ಜನರು ನೋಡ್ತಾರೆ ಸರ್.
ಹಾಂ, ಮಂದಿ ಬಂದು ನಮ್ಮ ಹೊಲ್ದಾಗ ಕೆಲಸ ಮಾಡ್ತಾರೆ ನೋಡ್ಕೇಸು.
ಸರ್ ಹಂಗಲ್ರಿ ಸರ್, ಹಂಗಲ್ರಿ, ನಾವು ಅಲ್ಲಿ ಬರ್ರಿ, ನಿಮ್ಗೆಲ್ಲ ತಿಳಿಸ್ಕೊಡ್ತೀವಿ ಸರ್. ಒಂದು ಅರ್ಧ ಗಂಟೆ ಟೈಮ್ ಕೊಡ್ರಿ ಸರ್.
ಏ ನಿಂದ್ರಿ ನಿಂದ್ರಿ ನಿಂದ್ರಿ, ಅರ್ಧ ಗಂಟೆ ಬೇಡ್ರು, ಟೈಮ್ ಭಾಳ ಆಯ್ತು. ಎಷ್ಟು ಅದ ರೀ ನಮ್ಮ ಕೆಲಸ ದುನಿಯಾದ ಹೊಲ್ದಾಗ. ನನಗೆ 5 ನಿಮಿಷದಾಗ ಬಿಡ್ತೀರಿ ಅಂದ್ರೆ ಬಿಡ್ತೀನಿ, ಇಲ್ಲಂದ್ರೆ ಬರಲ್ಲ ನಾವು.
ಸರ್ ಸ್ವಲ್ಪ ಸ್ವಲ್ಪ ಹಂಗೆ ಹತ್ತ ಬರ್ರಿ, ಏನಾಗಲ್ರಿ ಬರ್ರಿ.
ಆತಂದ್ರೆ ಏನಾಗ್ತದ, ಇಲ್ಲಿ ಕೆಲಸ ದುನಿಯಾದದ, ನೀವು ಮಾಡ್ತೀರಿ ಬಂದ್ ಕೆಜಿ.
ಒಂದು 5 ನಿಮಿಷ 10 ನಿಮಿಷ ಹತ್ತ ಬರ್ರಿ. ಇಲ್ಲಿ ಮಾಡಿಟ್ರೆ ಬರ್ರಿ ಬರ್ರಿ ಮಾಡ್ತೀವಿ ಬರ್ರಿ.
ಏ ಕ್ಯಾಮ್ರಾಮನ್ ಹಿಂಗೆ ಹೋಗ್ಬೇಡ್ರಿಪ್ಪ, ಲೈನ್ ಹಿಡ್ದು ಹೋಗ್ರಿ, ಎಲ್ಲ ಹಾಳಾಗ್ತದ ಹೇಳಿ.
ಎಲ್ಲ ಹಾ
ಸರ್, ಇಲ್ಲ ಅಲ್ಲೆಲ್ಲ ಗಣಸರೇ ರೀ.
ನಿಮ್ ಕಣದಾಗ ಏನ್ ಹಾಕೊಂಡಿದ ಮರ? ಇನ್ ಹೆಂಗಸರು ಕಾಣ್ಲತ್ತಾರ, ಗಂಡಸರ ಯಾರ? 600-600 ರೂಪಾಯಿ ಕೊಟ್ಟು ಕೇಸಿ ಕುಳಿ ತಂದೆ ನೀವು. ಅಪ್ಪ, ಎಂತ ಮರ ಯಾಕೆ ತಂದಿವಪ್ಪ ನೀ?
Cut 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 sir.
ಕಾಲಿಗೆ ಬಡಿತಿ ನೋಡು.
ಅದು ಮಳೆ ಹೊಂಟದ್ರಿ, ಅಲ್ಲಿ ಸೆಟ್ ಅದಲ್ರಿ, ಸೆಟ್ ಹೋಗಿ ಮಾತಾಡೋಣ.
ನಡ್ರಿ, ಅಲ್ಲೇ ಮಾತಾಡೋಣ.
ಎಲ್ಲಿದ್ದಿ ಮಗನೇ?
ಇಲ್ಲೇ ಇದ್ದೀನಿ ಪಪ್ಪ.
ಎಲ್ಲಿ?
ಏ, ಎಷ್ಟೇ ಕಂಡದಾಗ ಬಿದ್ದು ನೀ?
ಬಾ.
ಹೌದಪ್ಪ ಮಾರ್ರೆ, ಕಣದಾಗ ತಿಂತದ.
ಗೌರ್ಮೆಂಟ್
ನಿನ್ನಾಗೆ ಡೌಟ್ ಅದ, ಮತ್ತೆ ಯಾರ ಮ್ಯಾಗ ಅದ ನಾವು?
ಹೆಸರು ಹಾ ಕೊಡ್ರಿ ಸರ್. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ರೀ ಸಿದ್ಧ ರೀ, ಸಿದ್ಧ ಸಿದ್ಧ.
ಸರ್ ಅವ್ರು ಹಂಗೆ ಕೇಳತ್ತಿಲ್ರಿ, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರ ಅಂತ ಕೇಳ್ತೀರಿ.
ಹೌದ್ರಿ, ಇಲ್ಲಿ ನೋಡ್ರಿ, ನಮ್ಮ ಮುತ್ಯಾನ ಮುತ್ಯ ರೀ, ಆಮೇಲೆ ನಮ್ಮ ಅಪ್ಪ ರೀ, ನಮ್ಮ ಅಪ್ಪ ಜಾಗ ನಾ ಕೆಲಸ ಮಾಡ್ತೀನಿ.
ಮತ್ತೆ ಮುಂದೆ ನೋಡ್ಬೇಕಂತ ವಿಚಾರ ಮಾಡಿರಿ ಸರ್? ಮುಂದೆ
ಮುಂದೆ ರೀ, ಇವ್ ನೋಡ್ರಿ, ನೀರ ಕ್ಯಾಮ್ರಾ ಹಾಕ್ಲತ್ತ ನೋಡ್ರಿ, ಭಾಡ್ಯಾನ ಮಗನೇ.
ಸರ್ ಮುಂದೆ ಅಂದ್ರೆ ಹಂಗಲ್ರಿ ಸರ್, ಇದೇ ಕೆಲಸ ಮುಂದೆ ಕಂಟಿನ್ಯೂ ಮಾಡ್ತೀರಿ ಏನ್ ಮಾಡ್ತೀರಿ ಅಂತ ಕೇಳ್ತೀನಿ.
ಹೌದು ಸರ್, ನಾ ಕಂಟಿನ್ಯೂ ಇದ್ರಾಗ ಅದ ನನ್ನ ಜೀವನ, ಕೆಲಸ ಮಾಡೋದೇ ಮನೆ ಹೋಗೋದಾಯ್ತು.
ಹೌದ್ರಿ ಸರ್.
ಹಾಂ,
ನಿಮ್ ಹೊಲ್ದಾಗ ಯಾವ ತರ ಬೆಳೆ ಹಾಕ್ತೀರಿ, ಯಾವ ತರ ಬೆಳೆ ಬೆಳೆಸ್ತೀರಿ ನೀವು?
ನಮ್ಮ ಹೊಲ್ದಾಗ ರೀ, ನಮ್ಮ ಹೊಲ್ದಾಗ ನೋಡ್ರಿ, ಮೆಕ್ಕೆಜೋಳ ಅದ ಎಮ್ಮೆ ಸಲ್ಯಾಗ, ಮತ್ತೆ ತೊಗರಿ ಬಿ ಹಾಕಿದೀವಿ ನಾವು.
ಹ್ಮ್ ಹ್ಮ್ ಹಾ, ಇಲ್ಲಿ ಎಮ್ಮೆ ಯಾವ್ದಾರ ನಿಮ್ಮಲ್ಲಿ?
ಹಾಂ, ಎಮ್ಮೆ ಅದ ಸರ್, ಎಮ್ಮೆ ಸಲ್ಯಾಕ ಹಾಕಿದೀವಿ ನಾವು ಮೆಕ್ಕೆಜೋಳ.
ಹಾಕಿಲ್ಲ ಅದಾವಲ್ರಿ ಎಮ್ಮೆ.
ಹಾಂ,
ಎಲ್ಲ ಮಳೆ ಬೆಳೆ ಗಿಳೆ ಎಲ್ಲ ಚಲೋ ಅದಲ್ರಿ?
ಚಲೋ ಅದ ನೋಡ್ರಿ ಸರ್ ಎಲ್ಲ.
ಏನು ಪ್ರಾಬ್ಲಮ್ ಇಲ್ಲ ಮಳೆ ಗಿಳಿ ಬಂದ್ರ?
ಮಳೆಗಿಳಿ ಬರಾಬರ ಬಂದ್ರೆ ಪ್ರಾಬ್ಲಮ್ ರೀ ಏನೂ ರೀ, ಶೆಡ್ ಹುಡ್ದದ ಎಮ್ಮೆ ಸಲ್ಯಾಕ.
ಹಾ ರೀ,
ಮತ್ತೆ ಅದು ಸರ ಕರೆಂಟಿನ ಭಾಳ ಹೈರಾಣ ಅದ ನಾವು.
ಹಾ ರೀ,
ಇಲ್ಲಿ ಕರೆಂಟ್ ಇರಲ್ರಿ, ಒಂದೊಂದು ಸರ್ತಿ ಎರಡು ಎರಡು ದಿನ ಲೈಟೇ ಬರಲ್ರಿ ಇಲ್ಲಿ.
ಹೌದ್ರಿ. ಅಂದ್ರೆ ನಿಮಗೆ ಕರೆಂಟಿನ ಭಾಳ ಪ್ರಾಬ್ಲಮ್ ಅದ ರೀ.
ಹಾಂ, ಭಾಳ ಹೈರಾಣ ಅದ್ರಿ, ಕರೆಂಟಿನ ಭಾಳ ಹೈರಾಣ ಅದ ರೀ.
ಹಾಂ ಸರ್, ತೊಗರಿ ಯಾವ ಬೀಜ ಹಾಕಿರಿ?
ನಾವ್ರಿ ಸರ್ M4 ಹಾಕಿದ್ರಿ, M4.
ಭಾರಿ ಹೋಗ್ಬಿಡ್ರಿ, ಭಾರಿ ಐತಿ ನಂಬರ್ ಅವ್ರಿ ಬೀಜ ರೀ.
ಭಾರಿ ಎಲ್ಲ ಹಾಕೇನ್ರಿ, ಏರ್ಟೆಲ್ ಸೌಕರ್ಯ ನಾವು ಪಿಂಕ್ ಬೀಜ ಹಾಕಿವ್ರಿ ಸರ್.
ಎಲ್ಲ ಹೋಲಾಕ್ ಬಿಡ್ರಿ. ಇದು ಎಮ್ಮಿ ಒಂದಲ್ರಿ ಸರ್, ಎಮ್ಮಿ ತೋರಿಸ್ಬರ್ರಿ ಸ್ವಲ್ಪ.
ಈಗ ಇಲ್ಲ ಅದಲ್ರಿ ಸರ್, ಈಗ ನಡ್ರಿ ನೋಡಿ ತೋರಿಸ್ತೀನಿ ನಿಮ್ಗೆ.
UC ಎಮ್ಮಿ ರೀ,
ಈಸ್ ಬಿ ಒಳಗೆ ಬಿ ಅವ್ರಿ, ಒಳಗೆ ನಡ್ರಿ, ಹುಡ್ತೇವೆ ಎಮ್ಮೆ ಅವು.
ಒಳಗೂ ತೋರಿಸ್ರಿ. ಮತ್ತೆ ಇವೆಲ್ಲ ಸಣ್ಣ ತೋರ್ಸ್ರಿ, ಏನಾಗಲ್ಲ ಒಳಗೆ.
ನಡ್ರಿ. ಮತ್ತು ಕ್ಯಾಮ್ರಾಮ್ಯಾನ್ ಹುಷಾರಿರು ಅನ್ರಿ ಜರ. ಹಾಂ ಜರ ಉಜ್ಜು ಮಾಡ್ದಂಗೆ ಮಾಡ್ಲತ್ತೇನ್ರಿ. ಇಲ್ಲಿ ನೋಡ್ರಿ ಸರ್, ಎಮ್ಮೆ ಕರ್ಕೊಳ್ಳವ್ರಿ ಆ ಕಡೆ, ಎರಡು ಮೂರು ಎಮ್ಮೆ ಗಬ್ಬ ಅವ್ರಿ ಆ ಕಡೆ ನೋಡ್ಕೊರಿ ಬರ್ರಿ.
ಹ್ಞೂ ನೋಡಿ ಸರ್.
ಇಲ್ಲಿ ಭಾರಿ ಐತೆ ನೋಡ್ರಿ ಸರ್, ಅದು ಎಮ್ಮೆ ಕರ.
ಹಾಂ ಸರ್, ಇಷ್ಟೆಲ್ಲ ಟೈಮ್ ಕೊಟ್ರೆ ಸಾಕ, ಮಳಿಗೆ ಹೊಂಟದ, ನಮಗ್ ಬಿ ಟೈಮ್ ಎಲ್ಲ ತಗೋತೀರಿ ನಾವು ಬಿ ರೀ.
ಭಾರಿ ಐತೆ ನೋಡ್ರಿ.
ಬರ್ರಿ ಸರ್.
ಸರ್, ಸ್ವಲ್ಪ ಸ್ಟಾರ ಕೊಡಿಸ್ತೀರಿ?
ಚಾರಿ ಎಟ್ರತನ ಅರ್ಧ ಗಂಟೆ ಐತೆ ನಿಮ್ ಕಾಲ ಟೈಮ್ ಪೂರ ಇಷ್ಟ ಆಗೈತೆ ಕೆಲಸ ದುನಿಯಾದವ, ಮತ್ತೆ ಚಾ ಕುಡಿಲಿ ನಿಮಗ.
ಹಾ ರೀ ಸರ್.
ಇಲ್ರಿ ಸರ್, ಅವೇನ್ ಟೆನ್ಷನ್ ತಗೋರಲ್ಲ, ಮಜಾಕ್ ಮಾಡ್ತಾರೆ,
ಹಂಗಂಗ್ ಮಜಾ ಮಾಡ್ತ ನೋಡೋ ಹುತ್ತಾನ ನೀವು.
ಮಜಾಕ್ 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 ಮಾಡ್ತಾರೆ ಸರ್. ಹೋಗಿ ಬರ್ತೀರಿ, ಟೈಮ್ ಕೊಟ್ಟಿದ್ರೆ thanks ರೀ ಸರ್.
ಆಯ್ತು ಹೋಗ್ರಿ. ಹಾ.
ಹೋಗ್ರಿ ಸರ್, ನಮಸ್ಕಾರ ರೀ ಸರ್. ಹೋಗ್ತೀರಿ ಸರ್.
ನೋಡ್ರಿ, ರೈತರ ಬಿಸಿಲಾಗ ದುಡಿತಾರ, ಮಳಿ ಚಳಿ ಇದ್ರ ದುಡಿತಾರ. ಅವ್ರ ಮನಸ್ಸು ಭಾಳ ಸ್ಮೂತ್ ಇರ್ತದ. ಯಾಕಂದ್ರ ಅವ್ರು ಜನರಿಗೆ ಯಾರಿಗೆ ತಪ್ಪು ತಿಳಿಯಲ್ಲ, ಚಲೋನೇ ತಿಳಿತಾರ. ಟೈಮ್ ಕೇಳಿದ್ರೆ ಟೈಮ್ ಕೊಟ್ರು ಅವ್ರು ನಮಗೂ. ಜೈ ಜವಾನ್, ಜೈ ಕಿಸಾನ್.